Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಿರಾಜಪೇಟೆ ಮಂಡಳ ಭಾಜಪ ಅಧ್ಯಕ್ಷರಾದಂಥ ಸುವಿನ್ ಗಣಪತಿಯವರು, ಹಾಗೆಯೇ ಕೊಡಗು ಜಿಲ್ಲಾ ಭಾಜಪ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನೆಲ್ಲಿರ ಚಲನ್ ಕುಮಾರ್ ಅವರು, ಹಾಗೆಯೇ ಕೊಡಗು ಜಿಲ್ಲಾ ಭಾಜಪ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಯುತ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಿರಣ್ ಗಣಪತಿ ಅವರು ಮತ್ತು ವಿರಾಜಪೇಟೆ ಮಂಡಳ ಭಾಜಪ ವಕ್ತಾರರಾಗಿರ್ತಕ್ಕಂಥ ಚಪ್ಪುಡಿ ರಾಕೇಶ್ ಅವರು, ಹಾಗೆಯೇ ಪ್ರಧಾನ ಕಾರ್ಯದರ್ಶಿ ಅಜಿತ್ ಕರ್ಮೇನ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಇರ್ತಾರೆ. ಎಲ್ಲ ಪತ್ರಿಕಾ ಮಿತ್ರರನ್ನು ಕೂಡ, ಪತ್ರಕರ್ತ ಮಿತ್ರರನ್ನು ಕೂಡ ಸ್ವಾಗತಿಸುತ್ತಾ ನಮ್ಮ ಪತ್ರಿಕಾಗೋಷ್ಠಿಯನ್ನು ಶುರು ಮಾಡುತ್ತೇವೆ.
ನಾವು ವಿರಾಜಪೇಟೆ ಮಂಡಲದ ವತಿಯಿಂದ ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ಪಿ ಡಬ್ಲ್ಯೂ ಡಿ ರಸ್ತೆಗಳು ಏನು ಹದಗೆಟ್ಟಿದೆ, ಇದರ ವಿರುದ್ಧ ಪಿ ಡಬ್ಲ್ಯೂ ಡಿ ಕಚೇರಿ ವಿರಾಜಪೇಟೆ ಮುತ್ತಿಗೆಯನ್ನು ನಾಡಿದ್ದು ತ ಟ್ಯೂಸ್ಡೇ ಬೆಳಗ್ಗೆ ಹತ್ತುವರೆ ಗಂಟೆಗೆ ವಿರಾಜಪೇಟೆ ಮಂಡಳ ಬಿ ಜೆ ಪಿ ವತಿಯಿಂದ ಹಮ್ಮಿಕೊಳ್ತಾ ಇದ್ದೇವೆ. ಇದರಲ್ಲಿ ನಾವು ಸಾವಿರಾರು ಜನ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾರೆ. ನಾವು ಪಿ ಡಬ್ಲ್ಯೂ ಡಿ ಅವರನ್ನು ನಾವು ಗುರಿ ಮಾಡಿಕೊಂಡು ಈಗ ಎಲ್ಲ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಪೊನ್ನಂಪೇಟೆ ಆಗಲಿ ವಿರಾಜಪೇಟೆ ಆಗಲಿ ಪಿ ಡಬ್ಲ್ಯೂ ರಸ್ತೆ ಎಷ್ಟು ಹದಗೆಟ್ಟಿದೆ ಅಂದರೆ ವಾಹನ ಸಂಚಾರಕ್ಕೂ ಸಹ ಕಷ್ಟ ಇದೆ. ಆ್ಯಂಬುಲೆನ್ಸಲ್ಲಿ ಪೇಷಂಟ್ ರೋಗಿಗಳನ್ನು ಕರ್ಕೊಂಡು ಹೋಗೋದು ತುಂಬ ಕಷ್ಟ ಇದೆ. ಸ್ಕೂಲ್ ಬಸ್ ಓಡಾಡೋದು ಕಷ್ಟ ಇದೆ. ಸುಮಾರು ವಾಹನಗಳು ಆಕ್ಸಿಡೆಂಟ್ ಆಗೋದು ತಮ್ಗಳಿಗೆ ಕಾಣ್ತಾ ಇದೆ. ವಿರಾಜಪೇಟೆ ಪಟ್ಟಣದಲ್ಲೇ ಮುಖ್ಯ ರಸ್ತೆಗಳು ಅಷ್ಟು ಹದಗೆಟ್ಟಿದೆ. ಇದು ಇಲ್ಲಿವರೆಗೆ ಈ ಥರ ಪರಿಸ್ಥಿತಿ ಬಂದಿರಲಿಲ್ಲ. ನಾವೇನು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಶಾಸಕರು ಆಡಳಿತ ಮಾಡಿದ್ದಾರೆ, ಬಿ ಜೆ ಪಿ ಆಡಳಿತ ಮಾಡಿದ್ದಾರೆ, ಈ ಥರ ಯಾವುದೇ ಒಂದು ಹದಗೆಟ್ಟಿದ ರಸ್ತೆ ಇರಲಿಲ್ಲ. ಎಲ್ಲ ಮುಖ್ಯ ರಸ್ತೆಗಳು ಎಲ್ಲ ಡಾಂಬರೀಕರಣ ಮಾಡ್ಕೊಂಡು ಬರ್ತಾ ಇದ್ರು. ಈಗಿನ ಶಾಸಕರು ಮಳೆ ನಿಲ್ಲಿ ಮಳೆ ನಿಲ್ಲಿ ಎಂದು ಒಂದು ತಿಂಗಳ ಮಳೆ ನಿಂತರೂ ಸಹ ಒಂದು ಸ್ವಲ್ಪ ಆ ಕಡೆ ಮೇಕೇರಿಯಲ್ಲಿ ಮಾಡಿದ್ದಾರೆ, ತಿತಿಮತಿ ಬಿಟ್ಟರೆ ಬೇರೆ ಎಲ್ಲೂ ರಸ್ತೆ ಡಾಂಬರೀಕರಣ ಆಗ್ತಿರೋದು ಕಾಣ್ತಾ ಇಲ್ಲ. ಈಗ ಸಮೇತ ನಾನು ಮಡಿಕೇರಿಯಿಂದ ಒಂದು ಕಾರ್ಯಕ್ರಮ ಹೋಗಿ ಬರ್ತಾ ಇದ್ದೆ, ಎಲ್ಲ ರೋಡು ಸಂಪೂರ್ಣ ಹದಗೆಟ್ಟಿದೆ. ಆದುದರಿಂದ ನಮ್ಮ ಮಾಜಿ ಶಾಸಕರು ಏನು ಅಭಿವೃದ್ಧಿ ಅಧಿಕಾರ ಅಂತಲೇ ಅವರ ಇನ್ನೊಂದು ಹೆಸರಿದೆ, ಕೆ ಜಿ ಬೋಪಯ್ಯನವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ, ಎಮ್ ಎಲ್ ಸಿ ಸುಜಾ ಕುಶಾಲಪ್ಪನವರು ಈ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೆ ಅಧ್ಯಕ್ಷರಾದ ರವಿ ಕಾಳಪ್ಪನವರು, ಜಿಲ್ಲೆ ಹಾಗೂ ಮಂಡಳದ ಕಾರ್ಯಕರ್ತ ಬಂಧುಗಳು, ನಾಯಕರು, ಹಾಗೆ ಶಕ್ತಿ ಕೇಂದ್ರದ ಪ್ರಮುಖರು, ಸಹ ಪ್ರಮುಖರು, ಬೂತ್ ಅಧ್ಯಕ್ಷರು, ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಸೊಸೈಟಿಯ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೊಡ್ಡದಾದ ಒಂದು ಪ್ರೊಟೆಸ್ಟನ್ನು ನಾವು ಮಾಡಲಿದ್ದೇವೆ.
ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಏನು ಕೊಡಗಿನಲ್ಲಿ ರಸ್ತೆಗಳ ಪರಿಸ್ಥಿತಿ ಯಾವ ರೀತಿ ಇದೆ ಎಂಬುದು ತಮಗೆಲ್ಲ ತಿಳಿದಿದೆ. ಈಗಾಗಲೇ ಕೊಡಗಿನ ಮುಖ್ಯ ರಸ್ತೆಗಳು ಪಿ ಡಬ್ಲ್ಯೂ ಬರುವಂಥದ್ದು, ಎಸ್ ಎಚ್ ಡಿ ಪಿ ಬರುವಂಥ ರಸ್ತೆಗಳೆಲ್ಲ ಹದಗೆಟ್ಟಿದ್ದು, ಕಳೆದ ಎರಡು ವರ್ಷಗಳಿಂದ ಯಾವುದೇ ನಿರ್ವಹಣೆ ಮಾಡದಿರುವುದರಿಂದ ಇನ್ನಷ್ಟು ತೀವ್ರ ಹದಗೆಟ್ಟಿದೆ. ಈಗಾಗಲೇ ವಾಹನ ಚಾಲಕರಿರ್ಬೋದು, ಆಟೋ ಚಾಲಕರಿರ್ಬೋದು, ಟ್ಯಾಕ್ಸಿಗಳು, ಬಸ್ ಮಾಲೀಕರು ಎಲ್ಲರೂ ಇದರ ಒಂದು ಪ್ರತಿಫಲ ಪಡಿತಾ ಇದ್ದಾರೆ. ಎಲ್ಲ ತಾವು ದುಡಿದಿರೋ ಅನುದಾನ ಹಣವನ್ನು ಸಹ ಇವತ್ತು ವರ್ಕ್ಶಾಪ್ಗಳಿಗೆ ಕೊಡುವಂಥದ್ದು, ಸ್ಪೇರ್ ಪಾರ್ಟ್ಸ್ ಕೊಡುವಂಥ ಮಾಡ್ತಿದ್ದಾರೆ. ಈ ಎಲ್ಲ ವಿಚಾರಗಳು ಭಾರತೀಯ ಜನತಾ ಪಾರ್ಟಿ ಇವತ್ತು ಇದನ್ನು ಇಮ್ ಇಮಿಡಿಯೇಟ್ ರಸ್ತೆ ದುರಸ್ತಿಗಾಗಬೇಕು, ವಾಹನ ಸಂಚಾರ ಯೋಗ್ಯ ರಸ್ತೆ ಕೊಡಬೇಕೆಂಬ ಉದ್ದೇಶ ಇಟ್ಟುಕೊಂಡು ಏನು ಸೊ ಮಂಗಳವಾರ ದಿವಸ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ಈ ಪ್ರತಿಭಟನೆಗೆ ನಾನು ಭಾರತೀಯ ಜನತಾ ಪಾರ್ಟಿಯ ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರುಗಳು, ಮಾಜಿ ಮತ್ತು ಹಾಲಿ ಚುನಾಯಿತ ಪ್ರತಿನಿಧಿಗಳು, ಸಹಕಾರ ಸಂಘಗಳ ಪ್ರತಿನಿಧಿಗಳು ಮತ್ತು ಎಲ್ಲ ಕಾರ್ಯಕರ್ತರು ಹಾಗೆ ಸಾರ್ವಜನಿಕರನ್ನು ಸಹ ಈ ಸಭೆಗೆ ಆಹ್ವಾನಿಸಿದ್ದೇವೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಶಾಸಕರು ಭಾಳಷ್ಟು ಜನ ಹೇಳ್ತಿದ್ದಾರೆ, ನೂರೈವತ್ತು ಕೋಟಿ ತಂದಿದ್ದೇವೆ, ಮಳೆ ಬಿಲ್ಲಲ್ಲಿ ಚಿನ್ನದ ರಸ್ತೆ ಮಾಡ್ತೀವಿ ಅಂತ ಕಾಂಗ್ರೆಸ್ನ ಹಲವಾರು ವಕ್ತಾರರಾದ್ಯಾಗಿ ಹಲವಾರು ಹೇಳ್ತಾ ಇದ್ದಾರೆ. ಇದುವರೆಗೆ ಯಾವುದೇ ರಸ್ತೆಯನ್ನು ಮಾಡಿ ಕನಿಷ್ಠ ಗುಂಡಿಗಳು ಮುಚ್ಚುವ ಸ್ಥಿತಿ ಸಹ ಇವತ್ತು ಸರ್ಕಾರ ಇಲ್ಲ. ಯಾವುದೇ ಅನುದಾನ ಬರದಿದ್ದರೂ ಸಹ ತಮ್ಮ ತಮ್ಮ ಯಾವುದೋ ಒಂದು ಅಭಿವೃದ್ಧಿಯ ಪುಸ್ತಕ ಮಾಡಿಕೊಳ್ಳೋದ್ರ ಮೂಲಕ ಇಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಅಷ್ಟು ಬಂದು ಇಷ್ಟು ಬಂದು ಹೇಳ್ತಾ ಇದ್ದಾರೆ. ಎಲ್ಲಿ ಅನುದಾನ ಬಂದಿದೆ? ಅನುದಾನ ಬಂದಿದ್ದರೆ ಕನಿಷ್ಠ ರಸ್ತೆ ಗುಂಡಿಗಳು ಮುಚ್ಚಿ ಒಂದು ಶ್ವೇತಪತ್ರ ಕೊಡಿಸಬೇಕೆಂಬ ಆಗ್ರಹವನ್ನು ಸಹ ಈ ಪತ್ರಿಕಾ ಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೇವೆ ನಾವು. ಏನು ಅನುದಾನ ಬಂದಿದೆ ಅದಕ್ಕೆ ಸುಮ್ಮನೆ ಯಾವುದೋ ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣ ಹಾಕುವಂಥದ್ದಲ್ಲ, ಸರ್ಕಾರದ ಆದೇಶದೊಂದಿಗೆ ಯಾವ ಹೆಡ್ಡಲ್ಲಿ ಎಷ್ಟೆಷ್ಟು ಬಂದಿದೆ ಎಂಬ ಶ್ವೇತಪತ್ರ ಹೊರಡಿಸಬೇಕೆಂಬ ಆಗ್ರಹವನ್ನು ಸಹ ಈ ಮೂಲಕ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಭಾರತ ಜನತಾ ಪಾರ್ಟಿ ವತಿಯಿಂದ ಬರುವ ಮಂಗಳವಾರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಇಂದಿನ ರಾಜ್ಯ ಹೆದ್ದಾರಿಗಳು ಇರ್ಬೋದು, ನಮ್ಮ ಜಿಲ್ಲೆ ಹೆದ್ದಾರಿಗಳು ಇರ್ಬೋದು, ಗ್ರಾಮೀಣ ಭಾಗದ ಹೆದ್ದಾರಿಗಳು ಇಡೀ ಸಾರ್ವಜನಿಕ ವಲಯದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಗುಂಡಿಯಾಗಿ ನಿಂತಿದೆ ಅಂತ ಹೇಳೋದು ಇಡೀ ಜನರಿಗೆ ಗೊತ್ತಿರುವಂಥ ವಿಷಯ. ಒಂದು ಸಾರ್ವಜನಿಕ ವಿಷಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಹಕ್ಕನ್ನು ಮೂಲಭೂತ ಸೌಕರ್ಯಕ್ಕೆ ಕೇಳುವಂಥ ಸಮಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಮೂಲಭೂತ ಸೌಕರ್ಯ ಕೊಡುವುದಕ್ಕೆ ಈಗ ವಿಫಲವಾಗಿದೆ. ಪಂಚ ಗ್ಯಾರಂಟಿಯನ್ನು ಸಮರ್ಪಕವಾಗಿ ಮಾಡ್ತಾ ಇಲ್ಲ. ಮೂಲಭೂತ ಸೌಕರ್ಯನೇ ಒದಗಿಸಿದ ಮೇಲೆ ಯಾವ ಥರ ಭಾರತ ಜನತಾ ಪಾರ್ಟಿ ವಿರೋಧ ಪಕ್ಷದಲ್ಲಿ ಇದ್ದು ನಮ್ಮ ಜವಾಬ್ದಾರಿಯನ್ನು ನಮ್ಮ ಜನರ ಮುಂದುಗಡೆ ಕೇಳುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ನಾವು ಸಾರ್ವಜನಿಕ ವಲಯದಲ್ಲಿ ತೆಗೆದರೆ ವಿದ್ಯಾರ್ಥಿಗಳು ಶಾಲೆಗೆ ಹೋಗೋ ವಿದ್ಯಾರ್ಥಿಗಳು ಇರ್ಬೋದು, ಗರ್ಭಿಣಿಯರು ಆಸ್ಪತ್ರೆಗೆ ಹೋಗೋದು ಇರ್ಬೋದು, ಸರಕು ಸಾಗಾಣಿಕೆ ಮಾಡುವುದು ಇರ್ಬೋದು, ಯಾವುದೇ ಈ ರಸ್ತೆಯಲ್ಲಿ ಮಾಡುವಂಥ ಸ್ಥಿತಿಯಲ್ಲಿ ರಸ್ತೆಗಳು ಇಲ್ಲ. ಈ ರಸ್ತೆಯನ್ನು ಮಳೆಗಾಲ ಮಳೆಗಾಲ ಅಂತ ಹೇಳಿ ಎರಡು ಮೂರು ತಿಂಗಳಿಂದ ಸತಾಯಿಸ್ತಾ ಬಂದಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಈ ಮೂಲಭೂತ ಸೌಕರ್ಯ ಕೊಡದಿದ್ದಲ್ಲಿ ವಿಫಲವಾದಲ್ಲಿ ಮುಂದಿನ ರಾಜ್ಯದಲ್ಲಿ ಏನು ಬೆಳವಣಿಗೆ ಆಗುತ್ತದೆ ಅಂತ ಹೇಳಿ ಸಾರ್ವಜನಿಕರು ಕೇಳುವಂಥ ಸಮಯದಲ್ಲಿ ಈ ಹೋರಾಟವನ್ನು ಇಟ್ಟಿದ್ದೇವೆ. ಭಾರತ ಜನತಾ ಪಾರ್ಟಿ ಕೂಟದಿಂದ ಇಡೀ ವಿರಾಜಪೇಟೆ ಮಂಡಲದಲ್ಲಿ ಜನರು ಸಾವಿರಾರು ಜನರು ಸೇರಿ ಪ್ರತಿಭಟನೆಗೆ ಸಹಕಾರ ನೀಡುವಂತೆ ಮನವಿ ಮಾಡ್ತಾ ಇದ್ದೇವೆ.
ನಾಯಕರು ನಾಡಿದ್ದು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ ರಸ್ತೆ ಹದಗೆಟ್ಟ ಪರಿಸ್ಥಿತಿಯಲ್ಲಿ ಇದ್ದ ಇರುವಾಗ ಅದನ್ನು ವಿವರಿಸಿದ್ದಾರೆ. ಹೀಗೇನೆ ನಾವು ಭಾರತೀಯ ಜನತಾ ಪಕ್ಷ ಒಂದು ವಿರೋಧ ಪಕ್ಷವಾಗಿ ಅನೇಕ ಪ್ರತಿಭಟನೆಗಳನ್ನು ಮಾಡಿದ್ದೇವೆ ಹಾಗೂ ಮುಂದೆಗೂ ಮಾಡುತ್ತಿದ್ದೇವೆ. ಹೇಗೆ ಆಡಳಿತ ಪಕ್ಷಕ್ಕೆ ಸರಿಯಾದ ಆಡಳಿತ ನಡೆಸ ಜವಾಬ್ದಾರಿ ಇರುತ್ತೋ ಹಾಗೇನೆ ಒಂದು ವಿರೋಧ ಪಕ್ಷವಾಗಿ ಒಂದು ವಿರೋಧ ಪಕ್ಷಕ್ಕೆ ಆಡಳಿತ ಪಕ್ಷ ಸರಿಯಾಗಿ ಕೆಲಸ ನಿರ್ವಹಿಸದಿದ್ದಲ್ಲಿ ಅದನ್ನು ನಿದ್ದೆಯಿಂದ ಎಬ್ಬಿಸಿ ಕೆಲಸ ಮಾಡುವಂಥ ಜವಾಬ್ದಾರಿ ವಿರೋಧ ಪಕ್ಷಕ್ಕಿರುತ್ತದೆ. ಹೀಗೆ ವಿರೋಧ ಪಕ್ಷ ಅನೇಕ ಪ್ರತಿಭಟನೆಗಳನ್ನು ಮಾಡಿದರೆ ಆಡಳಿತ ಪಕ್ಷವು ಅದನ್ನು ಒಂದು ಹಾಸ್ಯಾಸ್ಪದ ರೂಪದಲ್ಲಿ ನೋಡುತ್ತಾ ಅದನ್ನು ಕಡೆಗಣಿಸುತ್ತಾ ತನ್ನ ಜವಾಬ್ದಾರಿಯನ್ನು ಮರೆಯುತ್ತಲೇ ಹೋಗ್ತಾ ಇದೆ. ಪ್ರತಿಭಟನೆ ನಾವು ಮಾಡಿದರೆ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡುವುದು ಸಹಜವಾಗಿದೆ ಇವರದು. ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಈ ಎರಡೂವರೆ ವರ್ಷದಲ್ಲಿ ಇವರು ಏನು ಕೆಲಸ ಮಾಡಿದ್ದಾರೆ, ಯಾವ ಅಭಿವೃದ್ಧಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಅಂತ ಹೇಳ್ಕೊಂಡು ದಾಖಲೆ ಸಮೇತ ಜನರ ಮುಂದೆ ಇಡಲಿ. ಏನೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಂದೇಶಗಳನ್ನು ರವಾನಿಸುತ್ತಾ ಹೋಗ್ತದೆ, ಬಿ ಜೆ ಪಿ ಏನು ಮಾಡಿದ್ರು, ಬಿ ಜೆ ಪಿ ಏನು ಮಾಡಿದ್ರು ಅಂತ ಎಲ್ಲದಕ್ಕೂ ಇಪ್ಪತ್ತು ವರ್ಷದ ಸುಳ್ಳು ಹೇಳಿಕೆಗಳನ್ನು ಕೊಡುತ್ತಾ ಹೋಗ್ತದೆ. ನಾವು ಹೋದ ಬಿ ಜೆ ಪಿ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅಂದಾಜು ಮೂರುವರೆ ವರ್ಷ ಬಿ ಜೆ ಪಿ ಸರ್ಕಾರ ನೇತೃತ್ವದಲ್ಲಿ ಅಧಿಕಾರದಲ್ಲಿತ್ತು. ಈ ಮೂರುವರೆ ವರ್ಷದಲ್ಲಿ ಅಂದಾಜು ಒಂದೂವರೆ ವರ್ಷ ಒಂದು ಕೋವಿಡ್ ಸಾಂಕ್ರಾಮಿಕ ರೋಗದಲ್ಲೇ ಹೋಗ್ಬಿಡ್ತು. ಆ ಸಂದರ್ಭದಲ್ಲೂ ನಮ್ಮ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಜನರನ್ನು ಹೇಗೆ ಈ ಸಂ ಸಾಂಕ್ರಾಮಿಕ ರೋಗದಿಂದ ರಕ್ಷಿಸಿದೆ ಎಂದು ಎಲ್ಲ ಸಾರ್ವಜನಿಕರು ತಿಳಿದಿರೋ ವಿಚಾರ. ಅದು ಬಿಟ್ಟು ಇನ್ನು ಎರಡು ವರ್ಷ ಏನು ನಮ್ಮ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ತೊಡಗಿಕೊಂಡಿದ್ದೆವು. ನಾವು ಈ ಎರಡು ವರ್ಷ ಅಭಿವೃದ್ಧಿ ಏನು ವಿರಾಜಪೇಟೆ ಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ ಅದರ ಪಟ್ಟಿ ದಾಖಲೆ ಸಮೇತ ನಮ್ಮ ಬಳಿ ಇದೆ. ನೀವು ನೀವು ಮಾಡಿರುವ, ನೀವು ಮುಂದಕ್ಕೆ ಇದನ್ನು ಕಾಲಹರಣ ಮಾಡುತ್ತಾ ಆಗಲೇ ಮಳೆ ಬಂತು, ಮಳೆಯಲ್ಲಿ ಹೇಗೆ ಅಭಿವೃದ್ಧಿ ಮಾಡುತ್ತೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀರಾ ಹೊರತು ನೀವು ಯಾವ ಅಭಿವೃದ್ಧಿಯನ್ನು ಮಾಡಿದ್ದೀರಾ ಎಂದು ಈ ಎರಡು ವರ್ಷದಲ್ಲಿ ತಿಳಿಸಿ. ಮೊದಲು ಕತೆಗಳನ್ನು ಹೇಳ್ತಲೇ ಹೋಗ್ಬೋದು, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಎಲ್ಲ ಹೇಳ್ತಾ ಹೋಗ್ಬೋದು. ಎರಡು ವರ್ಷ ಏನು ಮಾಡಿದೆ ವಿರಾಜಪೇಟೆ ಕ್ಷೇತ್ರಕ್ಕೆ ಕೊಡುಗೆ ಏನು, ದಾಖಲೆ ಸಮೇತ ಕೊಡಿ. ನೀವು ದಾಖಲೆ ಕೊಟ್ಟಲ್ಲಿ ಈ ದಾಖಲೆಗಳನ್ನು ನಿಮ್ಮ ಮುಂದೆ ನಾವು ಇಟ್ಟು ಮಾತಾಡಲಿಕ್ಕೆ ಸಿದ್ಧರಿದ್ದೇವೆ. ಹಾಗೇನೆ ಈಗ ನೀವು ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಾ, ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆ ಬಂದಿದೆ, ಈ ಮಳೆ ಬಂದ್ರಿಂದ ರಸ್ತೆ ಹದಗೆಟ್ಟಿದೆ ಅಂತ ಹೇಳ್ಕೊಂಡು ಅಂತ. ಹೌದು ಸ್ವಾಮಿ, ಹಾಗಾದಲ್ಲಿ ನೀವು ರೈತರಿಗೆ ಬೆಳೆ ನಷ್ಟ ಪರಿಹಾರ ಯಾಕೆ ಕೊಡಲಿಲ್ಲ? ಬೆಳೆ ನಷ್ಟ ಪರಿಹಾರವನ್ನು ನಮ್ಮ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಕೇಳಿದ್ರೆ ನೀವು ಹೇಳ್ತೀರಾ ಅಷ್ಟು ಬೆಳೆ ನಷ್ಟ ಆಗಿಲ್ಲ ಅಂತ ಹೇಳ್ಕೊಂಡು ಅಂತ. ಬರೀ ಈಗ ರಸ್ತೆ ಹಾಳಾಗಿದ್ದಕ್ಕೆ ಮಾತ್ರ ಮಳೆ ಬಂದಿರೋದ? ಬೆಳೆ ನಷ್ಟ ಆಗಿಲ್ವಾ? ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ ಎಷ್ಟು ಬೆಳೆ ನಷ್ಟ ಪರಿಹಾರನ ಕೊಟ್ಟಿದೆ ಅಂತೇಳಿ ಎಲ್ಲ ರೈತರಿಗೂ ಗೊತ್ತಿದೆ. ಇದನ್ನು ನಾವು ಒಂದು ರೈತ ವಿರೋಧಿ ಸರ್ಕಾರ ಅಂತ ನಾವು ಹೇಳ್ಬೋದು ಇದನ್ನು. ಹಾಗೇನೆ ಕೇಂದ್ರ ಸರ್ಕಾರದಿಂದ ಎನ್ ಡಿ ಆರ್ ಎಫ್ ಮುಖಾಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂದಾಜು ಒಂದು ಹತ್ತೊಂಬತ್ತು ಕೋಟಿ ರೂಪಾಯಿಗಳು ಕೊಡಗಿಗೆ ಬಂದಿದೆ. ಇದರಲ್ಲಿ ಏನು ಪ್ಯಾಚ್ ರಸ್ತೆ ಅಂತ ಹೇಳ್ಕೊಂಡು ಏನು ಪ್ಯಾಚ್ ಇದು ರಸ್ತೆ ಅಭಿವೃದ್ಧಿ ಕಾಮಗಾರಿ ಆಗ್ತಾ ಇದೆ ಅಲ್ವಾ, ಇದು ಅದರಲ್ಲೂ ಆಗ್ತಾ ಇದೆ. ಅದನ್ನೆಲ್ಲ ನಮ್ಮ ರಾಜ್ಯ ಸರ್ಕಾರದ ಕೊಡುಗೆ ಕೊಡುಗೆ ಎಂದು ಬಿಂಬಿಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಉದಾಹರಣೆ ಇದೆ. ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಬಂದಿದ್ದಿರೋ ಎನ್ ಡಿ ಆರ್ ಎಫ್ ಹಣವನ್ನು ಇದು ನಮ್ಮ ಏನು ವಿಶೇಷ ಅನುದಾನ ಅಂತ ಹೇಳ್ಕೊಂಡು ಅಂತ ಬಿಂಬಿಸ್ಕೊಂಡು ಹೋಗ್ತಾ ಇರೋದು ಇದೆ. ಇದನ್ನು ಮಾಡ್ತಾ ಇದೆ ಹೊರತು ನೀವು ದಾಖಲೆ ಸಮೇತ ಏನು ಅಭಿವೃದ್ಧಿ ಮಾಡಿದ್ದೀರಾ ಅಂತ ಹೇಳ್ಕೊಂಡು ಅಂತ ಎಲ್ಲೂ ನೀವು ಪ್ರಸ್ತಾಪ ಮಾಡ್ತಾ ಇಲ್ಲ. ಹಾಗೇನೆ ನೀವು ಹೇಳ್ತಾ ಇದ್ದೀರಲ್ಲ, ಈಗ ರಸ್ತೆ ಮಳೆಯಿಂದ ಹದಗೆಟ್ಟಿದೆ ಅಂತೇಳಿ, ಮಳೆಯಿಂದ ಹದಗೆಟ್ಟಿರೋದಲ್ಲ, ಒಂದು ರಸ್ತೆಗೆ ವರ್ಷ ವರ್ಷಕ್ಕೆ ಅದನ್ನು ಏನು ಈಗ ನಮ್ಮ ಕ ಪ್ರಧಾನ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದ್ರು, ನಿರ್ವಹಣೆ ಕೆಲಸ ಆಗಬೇಕಾಗಿದೆ. ಎರಡೂವರೆ ವರ್ಷ ನೀವು ಯಾವ ನಿರ್ವಹಣೆ ಕೆಲಸವನ್ನು, ರಸ್ತೆಯ ನಿರ್ವಹಣೆ ಕೆಲಸವನ್ನು ಮಾಡದಿದ್ದಲ್ಲಿ ರಸ್ತೆ ಹದಗೆಟ್ಟೆ ಹದಗೆಡ್ತದೆ. ಎಷ್ಟು ನೀವು ನಿರ್ವಹಣೆ ಕೆಲಸ ಮಾಡಿದ್ರಂತ ದಾಖಲೆ ಬಿಡುಗಡೆ ಮಾಡಿ ನೀವು. ಹಾಗೇನೆ ಏನು ಒಂದು ಹದಿನೈದು ಹದಿನೇಳು ದಿನದ ಹಿಂದೆ ದಾಖಲೆ ಸಮೇತ ನಾನು ಮಾತಾಡ್ತಾ ಇರೋದು, ನಿಮ್ಮ ಜಿಲ್ಲಾ ವಕ್ತಾರರೊಬ್ಬರು ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ದೊಡ್ಡ ಸಂದೇಶವನ್ನು ರವಾನಿಸಿದ್ರು. ಮಳೆಯಿಂದಾಗಿ ರಸ್ತೆ ಅಭಿವೃದ್ಧಿ ಯಾರನ್ನ ಕೇಳಬೇಕು, ಶಾಸಕರನ್ನೇ ಕೇಳಬೇಕು ಅಂತ ಎಂದು ಹೇಳುತ್ತಾ ಹದಿನೈದು ದಿನಗಳ ಒಳಗೆ ನಾವು ಮಳೆ ಇದ್ದದ್ದು ಮಳೆ ಇಲ್ಲ ಅಂತಂದಲ್ಲಿ ಅಂತ ಹೇಳಿ ಅದನ್ನು ಬ್ರ್ಯಾಕೆಟಲ್ಲಿ ಹಾಕಿದ್ರು. ಮಳೆ ಇರಲಿಲ್ಲ ಅಲ್ವಾ? ಈಗ ನೀವು ಹೇಳಿದ ಏನು ದಿನ ಇತ್ತು, ಹದಿನೈದು ದಿನಕ್ಕೆ ಮೀರಿದೆ. ನಿಮ್ಮ ಸಂದೇಶ ನವೆಂಬರ್ ನಾಲ್ಕರಂದು ಜಾಲತಾಣದಲ್ಲಿ ರವಾನಿಸಿದ್ದೀರಾ ನೀವು. ಇವತ್ತಿಗೆ ಇಪ್ಪತ್ತ್ಮೂರನೇ ತಾರೀಕು, ಎಷ್ಟು ದಿನ ಆಯ್ತು? ಹದಿನೈದು ದಿನ ಆಗಿದೆಯಲ್ಲ. ಯಾವ ಕೆಲಸಗಳನ್ನ ಶುರು ಮಾಡಿದ್ಯಾ ನೀವು? ಕತೆ ಹೇಳುತ್ತಾ ಸಾಮಾಜಿಕ ಜಾಲತಾಣಗಳಲ್ಲಿ ಇಷ್ಟು ಕೋಟಿ ತಂದಿದ್ದೇವೆ, ಅದನ್ನು ಮಾಡ್ತೀರಾ ಮಾಡ್ತೀರಾ ಅಂತ ಹೇಳ್ಕೊಂಡೇ ಕಾಲ ಹರಣ ಮಾಡ್ತಿದ್ದೀರಾ ಹೊರತು ಬೇರೆ ಏನು ಮಾಡ್ತಾ ಇಲ್ಲ. ಮಳೆ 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 ಅಂತ ನೆಪ ಇಟ್ಕೊಂಡು ಎರಡೂವರೆ ವರ್ಷದಿಂದ ಬಿಸಿಲೇ ಬರಲಿಲ್ವಾ? ಇದು ಬೇರೆ ಈ ಎರಡೂವರೆ ವರ್ಷದಿಂದ ಮಾತ್ರ ಆಗ್ತಾ ಇರೋದ? ಕೊಡಗಿನಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಹಾಗೆ ಈಗ ಸೈಕ್ಲೋನ್ ಹೇಳೋದು ಆಗಾಗ ಬರ್ತದೆ ಹೋಗ್ತದೆ. ಬಟ್ ಇದನ್ನೆಲ್ಲ ನೀವೆಲ್ಲ ಪರಿಗಣನೆ ತಗೊಂಡು ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು ನೀವು ಮಾಡಬೇಕಾಗಿದೆ. ನಾವು ಈಗ ಆಗಲೇ ನಮ್ಮ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಹೇಳಿದಾಗೆ ಬರುವ ನಾಳೆಲ್ಲ ನಾಡಿದ್ದು ಮಂಗಳವಾರದಂದು ಏನು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ, ಇದಕ್ಕೆ ಎಲ್ಲ ಸಾರ್ವಜನಿಕರಿಗೆ ನಾವು ಕರೆ ಕೊಡ್ತಾ ಇದ್ದೇವೆ. ಇದು ಒಂದು ಬೇರೆ ಒಂದು ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ ಅಲ್ಲ. ಇದು ಏನು ಸಾರ್ವಜನಿಕರು ಏನು ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಾ, ಇದಕ್ಕೋಸ್ಕರ ನಾವು ಒಂದು ಜವಾಬ್ದಾರಿ ಇಟ್ಕೊಂಡು ಒಂದು ವಿರೋಧ ಪಕ್ಷವಾಗಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಸಾರ್ವಜನಿಕರು ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರ ಹಾಗೂ ಅಧಿಕಾರಿಗಳನ್ನು ತಮ್ಮ ಸುಖ ನಿದ್ದೆಯಲ್ಲಿದ್ದಾರಲ್ಲ ಅವರನ್ನು ಎಚ್ಚೆತ್ತುಕೊಂಡು ಅವರನ್ನು ಕೆಲಸ ಕಾರ್ಯಕ್ಕೆ ಮುಂದಾಗ ಹಂಗೆ ಮಾಡಬೇಕೆಂದು ಕೇಳ್ಕೊಳ್ಳುತ್ತಾ ನನ್ನ ಮಾತನ್ನು ವಿರಾಮ ಹೇಳ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.